ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತಂದ್ರೆ, ಸೊ ಈಗಾಗಲೇ ನಿಮ್ಗೆ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ, gruhalakshmi ಯೋಜನೆಯ 19ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಸೊ ಏನ್ ಮಾಡ್ಬೇಕು ಹಣನ ಪಡ್ಕೊಳ್ಳೋದಕ್ಕೆ ಅನ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು gruhalakshmi ಯೋಜನೆ 19ನೇ ಕಂತಿನ ಹಣಕ್ಕೆ ಅನ್ನೋದಾದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ಬಂದು ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ತುಂಬಾ ಜನ ಗೃಹಲಕ್ಷ್ಮಿಯರು ಕೂಡ ಕಮೆಂಟ್ ಮಾಡ್ತಾ ಇದ್ರಿ, gruhalakshmi ಯೋಜನೆಯ 19ನೇ ಕಂತಿನ ಹಣ ಬಂದಿಲ್ಲ ಬಂದಿಲ್ಲ ಅಂತ. ಈಗಾಗಲೇ 19ನೇ ಕಂತಿನ ಹಣ ಅನ್ನೋದು ಮೇ ತಿಂಗಳಲ್ಲಿ ರಿಲೀಸ್ ಆಗ್ಬಿಟ್ಟಿದೆ. ಸೊ ಈ ತರ ಈಗ ಸರ್ಕಾರ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಆಲ್ರೆಡಿ ನೀಡ್ತಾ ಇದೆ. ಫಸ್ಟು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಇದ್ರ ಬಗ್ಗೆ ನಾನು ಓದ್ ವಿಡಿಯೋದಲ್ಲೆಲ್ಲ ಕೂಡ ಡೀಟೇಲ್ ಆಗಿ ತಿಳಿಸಿದ್ದೀನಿ ನಿಮಗೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ತಿಳಿಸಿದ್ದಂಥದ್ದು. ಯಾಕಂತಂದ್ರೆ 50% ಮಹಿಳೆಯರ ಖಾತೆಗೆ ಮಾತ್ರನೇ gruhalakshmi ಯೋಜನೆಯ 19ನೇ ಕಂತಿನ ಹಣನ ನಾವು ನೀಡಿದೀವಿ, ಆದ್ರೆ ಇನ್ನೂ 50% ಮಹಿಳೆಯರ ಖಾತೆಗೆ ಹಣ ಬಂದಿಲ್ಲ. ಸೊ ಇವಾಗ ನೀವು ಕೇಳ್ಬೋದು, ಇವಾಗ ಕೆಲವೊಂದಷ್ಟು ಜಿಲ್ಲೆಗಳನ್ನು ಕೂಡ ನೀವು ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ಹಾಸನ ಬಂದಿಲ್ಲ, ಮಂಡ್ಯ ಬಂದಿಲ್ಲ, ಈ ತರ ಎಲ್ಲ ಕೂಡ, ಮೈಸೂರು ಬಂದಿಲ್ಲ, ಈ ತರ ಎಲ್ಲಾ ಜಿಲ್ಲೆಗಳನ್ನು ನೀವು ತಿಳಿಸ್ತಾ ಇದ್ದೀರಾ. ಜೊತೆಗೆ ಕೋಲಾರ ಕೂಡ ಬಂದಿಲ್ಲ ಅಂತ ಕೂಡ ಕಮೆಂಟ್ ಮಾಡಿದ್ದೀರಾ. ಸೊ ಈ ರೀತಿಯಾದಂತಹ ಜಿಲ್ಲೆಗಳಲ್ಲಿ ಸೊ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಹಣ ಬಂದಿಲ್ವಾ ಅನ್ನೋದಾದ್ರೆ ಹಣ ಬಂದಿದೆ. ಒಂದು 50%, 45% ಮಹಿಳೆಯರ ಖಾತೆಗೆ, ಅಂದ್ರೆ ಅಲ್ಲಿನ ಲೆಕ್ಕಕ್ಕೆ ನಾನು ಹೇಳ್ತಾ ಇರುವಂತದ್ದು. ಸೊ ಇಡೀ ಕರ್ನಾಟಕದ ಲೆಕ್ಕಕ್ಕೆ ನಾನು ಹೇಳ್ತಾ ಇಲ್ಲ, ಬರೀ ಒಂದು ಜಿಲ್ಲೆ ಮಾತ್ರನೇ ನಾನು ಮಾತಾಡ್ತಾ ಇರೋದು. ಅಲ್ಲಿ 45% ಮಹಿಳೆಯರ ಖಾತೆಗೆ ಹಣ ಅನ್ನೋದು ಬಂದು ಬಿಡುಗಡೆ ಆಗಿದೆ. ಇನ್ನೂ ಕೂಡ ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಬರ್ಬೇಕಾಗಿದೆ. ಈ ರೀತಿಯಾದಂತಹ ಸಮಸ್ಯೆಗಳು ಉಂಟಾಗಿದೆ. ಅಂದ್ರೆ ಕರ್ನಾಟಕದಲ್ಲಿ ಇರುವಂತಹ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಹಣ ನೀಡಿದ್ರೆ, ಸೊ ಅರ್ಧರ್ಧ ಮಹಿಳೆಯರ ಖಾತೆಗೆ ಹಣ ನೀಡೋದನ್ನ ನಿಲ್ಲಿಸ್ಬಿಟ್ಟಿದ್ರೆ. ಈಗ 100% ಅಲ್ಲಿ 50% ಮಹಿಳೆಯರ ಖಾತೆಗೆ ಹಣ ನೀಡಿದ್ರೆ ಅಂದ್ರೆ ಆ ಜಿಲ್ಲೆಯಲ್ಲಿ ಇನ್ 50% ಮಹಿಳೆಯರ ಖಾತೆಗೆ ಹಣ ನೀಡ್ತಾರೆ. ಈ ರೀತಿಯಾದಂತಹ ಸಮಸ್ಯೆಯಿಂದ ಸೊ ತುಂಬಾ ಜನ ಮಹಿಳೆಯರು ಕೂಡ ಕಮೆಂಟ್ ಮಾಡಿ ತಿಳಿಸಿದ್ರಿ ಹಣ ಬಂದಿಲ್ಲ ಅಂತ. ಬಂದಿರೋರು ಬಂದಿದೆ ಅಂತಾನೆ ಹೇಳ್ತಾ ಇದ್ದೀರಾ. ಇದ್ರ ಜೊತೆಗೆ gruhalakshmi 20ನೇ ಕಂತಿಂದ ಯಾವಾಗ ಬರುತ್ತೆ, 21ನೇ ಕಂತಿನ ಹಣ ಯಾವಾಗ ಬರುತ್ತೆ, ಈ ರೀತಿ ಆದಂತಹ ಅಪ್ಡೇಟ್ಸ್ ಗಳನ್ನ ನೀವು ಕೇಳ್ತಾ ಇದ್ದೀರಾ. ಬಟ್ ಇವರು 19ನೇ ಕಂತಿನ ಹಣ ಬರದೇ ಇರೋರು ಕೂಡ ನನಗೆ ಕಮೆಂಟ್ ಮಾಡಿರೋದ್ರಿಂದ gruhalakshmi ಯೋಜನೆಯ 19ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕು ಹಣ ಪಡ್ಕೊಳ್ಳೋದಕ್ಕೆ ಅನ್ಬಿಟ್ಟು ನಾನು ಇವಾಗ ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಮಾಹಿತಿನ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಕೂಡ ಹೇಳ್ತೀನಿ. ಈಗ ನಿಮ್ಗೆ ಒಂದು 3 ತಿಂಗಳು 4 ತಿಂಗಳು ಆದ್ರೂ ಕೂಡ ನಿಮ್ಗೆ gruhalakshmi ಯೋಜನೆಯ ಹಣ ಬಂದಿಲ್ಲ ಅಂತಂದ್ರೆ ನಿಮ್ಮ ಒಂದು gruhalakshmi status ಅನ್ನೋದನ್ನ ಚೆಕ್ ಮಾಡಿಸ್ಬೇಕಾಗತ್ತೆ. ನೀವು ಗ್ರಾಮ ಒನ್ಗಳಲ್ಲಿ ಹೋದ್ರೆ ಮಾಡ್ಕೊಡ್ತಾರೆ, ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಕೊಟ್ರೆ ಸೊ ಚೆಕ್ ಮಾಡಿ ತಿಳಿಸ್ತಾರೆ ನಿಮ್ದು ರನ್ನಿಂಗ್ ಅಲ್ಲಿ ಇದೆಯಾ gruhalakshmi ಯೋಜನೆ, ಚಾಲ್ತಿಯಲ್ಲಿ ಇದೆಯಾ, ಚಾಲ್ತಿ ಮುಗ್ದೋಗಿದ್ಯಾ, ಏನಾದ್ರೂ ಪ್ರಾಬ್ಲಮ್ ಆಗಿದ್ಯಾ, ಏನಾದ್ರೂ ಸಮಸ್ಯೆ ಅದರಲ್ಲಿ ಉಂಟಾಗಿದ್ಯಾ ಅನ್ಬಿಟ್ಟು ತಿಳಿಸ್ತಾರೆ. ಆ ಸಮಸ್ಯೆನ ನೀವು ಬಗೆಹರಿಸ್ಕೊಂಡ್ರೆ ನಿಮ್ಗೆ gruhalakshmiyojana ಹಣ ಅನ್ನೋದು ಬರುತ್ತೆ. ಇನ್ನ ಮಿಕ್ಕಿದ ಮಹಿಳೆಯರು ಯಾರ ತರ ಅಂತಂದ್ರೆ ಇಲ್ಲಿ 2 ಟೈಪ್ ಬರ್ತಾರೆ. 3-4 ತಿಂಗಳು ಹಣ ಬಂದಿಲ್ಲ ಅಂತಂದ್ರೆ ಸೊ ಅಂತಹ ಮಹಿಳೆಯರು ಈ ರೀತಿ ಕೆಲಸ ಮಾಡಿ. ಈಗ ಒಂದ್ ತಿಂಗಳು ಮಾತ್ರ 19ನೇ ಕಂತಿನ ಮಾತ್ರ ಬಂದಿಲ್ಲ ಮೇಡಮ್, ನಮ್ಗೆ 18ನೇ ಕಂತಿನ ಹಣ ಬಂದಿದೆ, ಬಟ್ 19ನೇ ಕಂತಿನ ಹಣ ಬಂದಿಲ್ಲ ಅನ್ನೋರು ಕೂಡ ತುಂಬಾ ಜನ ಅವರೇ ಕಮೆಂಟ್ ಮಾಡ್ತಾ ಇದ್ದೀರಾ. ಬಟ್ ಆ ರೀತಿ ಟೈಪಲ್ಲಿ ಏನಾದ್ರು ನೀವು ಇದ್ದೀರಾ ಅಂತಂದ್ರೆ ಒಂದ್ ಕಂತಿನ ಹಣ ಮಾತ್ರ ಬಂದಿಲ್ಲ, ನಮ್ಗಿನ್ ಮಿಕ್ಕಿದ್ದೆಲ್ಲ ಬಂದಿದೆ, 19ನೇ ಕಂತಿನ ಹಣ ಕಂತಿಂದೊಂದು ಬರ್ಬೇಕಾಗಿದೆ ಅನ್ನೋರು ಏನ್ ಮಾಡ್ಬೇಕು ಅಂತಂದ್ರೆ ಸೊ ನೀವು ವೆಯ್ಟ್ ಮಾಡ್ಬೇಕಾಗತ್ತೆ. ನಿಮ್ದು ಯಾವ್ದೇ ತರ ಏನು ಪ್ರಾಬ್ಲಮ್ ಆಗಿರೋದಿಲ್ಲ. ಯಾವುದೇ ತರ ನೀವು ಅಂದ್ರೆ ಸ್ಟೇಟಸ್ ಚೆಕ್ ಮಾಡ್ಬೇಕು gruhalakshmiದು ಅನ್ನೋದು ಕೂಡ ಏನು ಇಲ್ಲ. ಯಾಕಂತಂದ್ರೆ ಗೌರ್ಮೆಂಟ್ ಕಡೆಯಿಂದನೇ ಹಣನ ಪ್ರೊವೈಡ್ ಮಾಡದೇ ಇರೋದ್ರಿಂದ ಸೊ ನಿಮ್ದೇನು ಸಮಸ್ಯೆ ಇರೋದಿಲ್ಲ, ಹಣ ಅನ್ನೋದು ಬಂದೇ ಬರುತ್ತೆ. ಇವತ್ತು ಕೂಡ ನಿನ್ನೆ ವಿಡಿಯೋದಲ್ಲೂ ಕೂಡ ನಿನ್ನೆ ನಾನು ವಿಡಿಯೋ ಬಿಟ್ಟಿರ್ಲಿಲ್ಲ. ಸೊ ಮೊನ್ನೆ ವಿಡಿಯೋದಲ್ಲೂ ಕೂಡ ತುಂಬಾ ಜನ ಕಮೆಂಟ್ ಮಾಡಿದ್ದೀರಾ, ಹಣ ಬಂದಿರೋರು ಬಂದಿದೆ ಅಂತ ಕೂಡ ತಿಳಿಸಿದ್ದೀರಾ. ಸೊ ಅದೇ ತರ ಇವತ್ತು ಇವಾಗ ನೀವು ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ನಿಮ್ಗೂ ಕೂಡ ಅಂದ್ರೆ ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಹಣ ಬಂದಿರ್ಬೋದು. ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನಿಮ್ಗೆ ಹಣ ಬಂದಿದ್ಯಾ ಏನು ಅಂತ ಅನ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಯಾವ ದಿನಾಂಕದಲ್ಲಿ ಹಣ ಬಂತು ಅಂತ ಕೂಡ ತಿಳಿಸಿ, ಜಿಲ್ಲೆನೂ ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ನಿಮ್ಮ ಒಂದು ಜಿಲ್ಲೆಯವರೇ ಆಗಿದ್ರೆ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ನಿಮ್ಮ ಜಿಲ್ಲೆಯವ್ರು ಯಾರಾದ್ರೂ ಸೊ ಅವ್ರಿಗೂ ಕೂಡ ಗೊತ್ತಾಗುತ್ತೆ ನಮ್ಮ ಜಿಲ್ಲೆಯಲ್ಲಿ ಹಣ ಬಂದಿದೆ ಬಂದಿಲ್ಲ, ಈ ರೀತಿಯಾಗಿ ಅವ್ರಿಗೂ ಕೂಡ ಅಪ್ಡೇಟ್ ಅನ್ನೋದು ಸಿಗುತ್ತೆ. ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಸೊ gruhalakshmiyojanaಯ 19ನೇ ಕಂತಿನ ಹಣ ಬಂದಿಲ್ಲ ಅಂತ ಅನ್ಬಿಟ್ಟು ನೀವೇನು ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಆದಷ್ಟು ಬೇಗನೆ ಈಗ gruhalakshmiyojana 19ನೇ ಕಂತಿನ ಹಣ ಬರದೇ ಇರೋರ್ ಖಾತೆಗೂ ಕೂಡ ಹಣ ನೀಡ್ತಾ ಇದ್ದಾರೆ. ಆದ್ರಿಂದ ಯಾರು ಕೂಡ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ ಅಂತ ಕೂಡ ನಾನು ಹೇಳ್ತೀನಿ. ಸೊ ಇನ್ನ gruhalakshmiyojaneಯ 20, 21ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಅದ್ರ ಬಗ್ಗೆ ಅಪ್ಡೇಟ್ ನ ಕೊಡ್ತೀನಿ. ಈಗ ಸದ್ಯಕ್ಕೆ gruhalakshmiyojaneಯ 19ನೇ ಕಂತಿನ ಹಣ ಅಂದ್ರೆ ಬರ್ದೇ ಇರೋರು ಏನ್ ಮಾಡ್ಬೇಕು ಹಣನ ಪಡ್ಲಿಕ್ಕೆ ಅನ್ನುವಂತಹ ಒಂದು ಸೊ ಪರಿಹಾರನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಯಾಕಂತಂದ್ರೆ ತುಂಬಾ ಮಹಿಳೆಯರು ಅದನ್ನೇ ಕಮೆಂಟ್ ಮಾಡ್ತಾ ಇದ್ರಿ, gruhalakshmiyojana 19ನೇ ಕಂತಿಂದು ಬಂದಿಲ್ಲ ನಮ್ಗೆ, ಏನ್ ಮಾಡ್ಬೇಕು ತಿಳಿಸಿ ತಿಳಿಸಿ ಅಂತ. ಸೊ ಅದರಿಂದಾಗಿ ನಾನು ಈ ರೀತಿಯಾಗಿ ಒಂದು ವಿಡಿಯೋ ಮುಖಾಂತರ ತಿಳಿಸ್ತಾ ಇರುವಂತದ್ದು. ಸೊ ನಿಮ್ಗೆ ಒಂದ್ ಕಂತಿನ ಹಣ ಅಂದ್ರೆ 19ನೇ ಕಂತಿನ ಮಾತ್ರ ಬಂದಿಲ್ಲ ಅಂತಂದ್ರೆ ವೆಯ್ಟ್ ಮಾಡಿ, 3-4 ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ನಾನು ವಿಡಿಯೋದಲ್ಲಿ ಹೇಳಿದ್ನಲ್ವಾ ಅದನ್ನ ನೀವು ಫಾಲೋ ಮಾಡಿ ಅಂತ ಹೇಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmiyojaneಯ 19ನೇ ಕಂತಿನ ಹಣ ಬರ್ದೇ ಇರೋರು ಏನ್ ಮಾಡ್ಬೇಕು ಹಣನ ಪಡ್ಕೊಳ್ಳೋದಕ್ಕೆ ಅನ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ gruhalakshmiyojaneಯ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.